ವಿದ್ಯಾ ಅಂತ. ನಮ್ಮ ಹಟ್ಟಿನಲ್ಲಿ ನಾಳೆನೆ ನನ್ ಮದ್ವೆ ಏರ್ಪಾಟ್ ಮಾಡೋರೆ. ನನಗಿನ್ನೂ ಹದಿನೆಂಟು ವರ್ಷ ತುಂಬಿಲ್ಲ. ಈ ಮದ್ವೆನ ನಿಲ್ಸಿ ಸಹಾಯ ಮಾಡಿ ಸರ್. ಅದು ಏನು ಅಂದ್ರೆ ನಾನ್.
ಅದೇನು ಇಲ್ಲ ಪಾನು ಇಲ್ಲ, ಮಾವಯ್ಯ ಅರ್ಜೆಂಟ್ ಆಗಿ ಕರೀತಾವ್ರೆ, ತಾವ್ ಹೋಗ್ಬೋದು.
ನಿನ್ನ ಮರಿ ಮೊಮ್ಮಗ ನೋಡ್ತಾ ಇದ್ರೆ ನಂಗೆ ತೇಟ್ ನಮ್ಮ ಅಪ್ಪ ನೋಡ್ದಂಗೆ ಆಯ್ತದೆ.
ಹೌದಾ? ಎಲ್ಲಿ ತಾತ ಇಲ್ಲಿ? ಏನ್ಲಾ ನೀನು ನಿಮ್ ಮುತ್ತಾತನ್ ರೂಪನೇ ಹೊತ್ಕೊಂಡ್ ಬಂದಿದೀಯಾ? ಎಲ್ಲಿ ನೋಡೋಣ ಒಂದ್ ಕಿತ. ಆ, ಶಿವರಾಮ, ಹೌದು ಕಣ್ಲಾ, ಕಣ್ಣು ಮೂಗು ಕಿವಿ ಬಾಯಿ ಎಲ್ಲ ಮುತ್ತಾತಂದೇ.
ಅಜ್ಜಮ್ಮ, ಅಜ್ಜ ಹಿಂಗೆ ನಿನ್ನ ತಿರ್ಗಾ ನೋಡ್ಬೇಕು ಅಂತ ಆಸೆ ಆಗ್ಬಿಟ್ಟು ನಿನ್ ಮೊಮ್ಮಗಳು ಹೊಟ್ಟೆಲಿ ತಿರ್ಗಾ ಹುಟ್ ಬಂದವನೆ ನೋಡು.
ಏ ಮಗಲ, ಏನೇನೋ ಮಾತಾಡ್ಬೇಡ.
ಅಲ್ಲೆಲ್ಲೆಲ್ಲೆಲ್ಲೆ ನೋಡ್ಲಾ ಕೊಟ್ಲೆ, ನಮ್ಮಮ್ಮಮ್ಮ ನಾಚ್ಕತ್ತಾ ಇರೋದ. ಅಮ್ಮಮ್ಮ ಅಲ್ಲಿ ನೋಡು, ತಾತ ನಿನ್ ಮ್ಯಾಗೆ ಸ್ಯಾನೆ ಪಿರುತಿ ತೋರಿಸ್ತಾರಂಗದೆ.
ಅಜ್ಜಮ್ಮ, ಮಗಿಗೆ ನೀನು ಶಾನೆ ಇಷ್ಟ ಆಗ್ಬಿಟ್ಟಾರಂಗಿದೆ.
ನಾ ಇಷ್ಟ ಆಗದೆ ಇನ್ಯಾರ್ಲ ಆದರು? ಆ ಭವಾನಿ ತಕ ಮಗನ್ನ, ಎರಡ್ ನಿಮಿಷ ಬಂದೆ ನಾನು.
ಅಮ್ಮಮ್ಮ ಸಿಹಿ ಆಗದೆ ಉಪ್ಪಾಗದೆ ಹೇಳಲೇ ಇಲ್ಲ.
ನಮ್ಮ ಹಟ್ಟಿ ಒಳಗಡೆ ನಾವೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಮನಸ್ಫೂರ್ತಿಯಾಗಿ ನೆಗಾಡಿದ್ದು ಎಷ್ಟೋ ದಿನ ಆಗೋಗಿತ್ತು. ಆದ್ರೆ ಇದಕ್ಕೆಲ್ಲ ಕಾರಣ ನೀನೇ ಕಣವ ವಿದ್ಯಾ.
ದಿಟ ಕಣಣ್ಣ, ನಮ್ ವಿದ್ಯಾ ಭದ್ರನ್ ಕೈ ಹಿಡ್ದು ನಮ್ಮ ಮಟ್ಟಿಗೆ ಸೊಸೆಯಾಗಿ ಬಂದ್ಮೇಲೆ ಎಲ್ಲ ಒಳ್ಳೇದೇ ಆಯ್ತದೆ. ಕಳ್ದೋಗಿದ್ ಸಂತೋಷ ಖುಷಿ ಎಲ್ಲ ತಿರ್ಗಾ ನೋಡ್ತಾ ಇದ್ದೀವಿ.
ದಿಟ ಗೋವಿಂದ, ಇವತ್ತು ನನ್ನ ಮನ್ಸಿಗೆ ಶಾನೆ ಸಂತೋಷ ಆಯ್ತಾಯ್ತು. ಅದನ್ನ ಹೆಂಗ್ ಹೇಳ್ಕೋಬೇಕು ಅಂತ ನನಗೆ ಗೊತ್ತಾಯ್ತಾ ಇಲ್ಲ ಕಲ. ಅದಕ್ಕೆ ಇವತ್ತು ಹಬ್ಬ ಮಾಡ್ಬಿಡುವ ಅನಿಸ್ತಾ ಇತ್ತು.
ಅದಕ್ಕೇನಂತೆ, ಮಾಡೋಣ ಬಿಡ್ಲಾ?
ಏನಮ್ಮ ಇದು, ಸಂಭ್ರಮ ಮಾಡೋಣ ಅಂತ.
ಬರೀ ಹಬ್ಬ ಯಾಕ್ಲ, ಮಾರಿ ಹಬ್ಬನೇ ಮಾಡಿಸ್ತೇನೆ, ನೋಡ್ತಾರೆ. ಲೇ ಮೂರಡಿ, ಈಟ್ ದಿನ ಸತ್ಯನ ಬಯಲ್ ಮಾಡಕ್ಕೆ ಟೈಮ್ ಕಾಯ್ತಿದ್ದೆ ಕಣೆ. ಆ ಟೈಮ್ ಈಗ ಸಿಕ್ಕದೆ. ನಿನ್ನ ಮರ್ವಾದಿನ ಹೆಂಗ್ ಕಳಿತೀನಿ ಈ ಊರ್ ಜನಗಳ ಮುಂದೆ ನೀನೇ ನೋಡ್ತಾ ಇರು. ಬಾಬಾ, ಹೆಂಗಿದ್ರು ನಮ್ಮ ಮುದ್ದು ಸೊಸೆಗೆ ತಾಳಿಶಾಸ್ತ್ರ ಆಗಿಲ್ಲ ಅಲ್ವೇ? ನೆಂಟ್ರಿಸ್ಟ್ರನ್ನೆಲ್ಲ ಸೇರಿಸಿ ದೊಡ್ಡದಾಗೆ ಮಾಡ್ಬಿಡೋಣ ಬಿಡಿ.
ಈಶ್ವರಿ, ನೀನ್ ಹೇಳ್ತಾ ಇರೋದು ಸರಿಯಾಗದೆ ನೋಡು. ಈ ದಡ್ಡ ತಲೆಗೆ ಈ ಯೋಚನೆ ಬರ್ಲಿಲ್ಲ ನೋಡು.
ಆ, ರೀ, ಹೆಂಗಿದ್ರುವೆ ನಮ್ಮಿಬ್ರು ಸೊಸೆರಿಗೂ ಶಾಸ್ತ್ರ ಮಾಡ್ಬೇಕಲ್ವೇ? ಇಬ್ರಿಗೂ ಒಟ್ಟಿಗೆ ಮಾಡ್ಬಿಡುವ ಬಿಡಿ.
ಹ್ಮ್, ಹಂಗೆ ಮಾಡಿದ್ರಾಯ್ತು. ನೀನೆಲ್ಲ ಹೇಳ್ತಿ ಗೋವಿಂದ?
ನೀ ಹೆಂಗ್ ಹೇಳ್ತೀಯೋ ಹಂಗೆ ಕಣಣ್ಣ. ಒಟ್ನಾಗೆ ನಮ್ಮ ಹಟ್ಟಿನಾಗೆ ಸಂಭ್ರಮ ಸಡಗರ ನಡಿಬೇಕು ಆಟೆಯ.
ಅದೇ ಸಂಭ್ರಮದಲ್ಲಿ ನನ್ನ ಮಗನ್ ಜೀವನ ಹಾಳು ಮಾಡಿ ನಗ್ತಾ ನಿಂತೋಳಲ್ಲ ಈ ಮೂರಡಿ. ಇವಳನ್ನ ಶಾಶ್ವತವಾಗಿ ಮನೆಯಿಂದ ಆಚೆಗಟ್ತೀನಿ.
ಹ್ಮ್ ನೋನ, ಈ ಕರಿಮಣಿ ಶಾಸ್ತ್ರಕ್ಕೆ ಏನೇನ್ ಬೇಕೋ ಅದೆಲ್ಲ ವ್ಯವಸ್ಥೆ ಮಾಡ್ಕೊ. ಹಂಗೆ ಈ ಒಡವೆ ಅಂಗಡಿಯವ್ರನ್ನ ಕರ್ಸ್ಬಿಟ್ಟು ನಮ್ಮ ಮುದ್ದು ಸೊಸೆಗೆ ಒಂದು ಕಾಲ್ ಕೆ ಜಿ ಒಡವೆ ಮಾಡಿಸ್ಬಿಡುವ. ಮಾಡಿಸಿ ಅವಳಿಗೆ ಉಡುಗೊರೆ ಕೊಟ್ಬಿಡುವ.
ಹಾಗೆಲ್ಲ ಆಯ್ತದೆ ಅಂತ ಗೊತ್ತಿಲ್ಲದೆ.
ಸಾಕ್ ನಿಲ್ಸಮ್ಮೆ, ಹಂಗಾಯ್ತದೆ ಅಂತ ಹಿಂಗ್ ಮಾಡ್ಲಿಲ್ಲ, ಹಿಂಗಾಯ್ತದೆ ಅಂತ ಹಂಗ್ ಮಾಡ್ಲಿಲ್ಲ ಅಂತ ಹೇಳಕ್ ಹೋಗ್ಬೇಡ. ಏನಮ್ಮಿ ಮಾತಾಗಿರೋದು? ಆ ದಿನ ಯಾರಿಗೂ ಹೇಳ್ದಂಗೆ ಸೀಮಂತ ಮಾಡ್ದೆ ಅನ್ನದ, ಇಲ್ಲ ಮಸೀದ್ ದಿನ ದೂರ ಇಟ್ಟು ಆಟ ಆಡಿಸ್ದೆ ಅನ್ನದ?
ಗೌಡ್ರೆ, ನಾನು ಹೇಳ್ತಾ ಇರೋ ವಿಷಯ ನಿಮಗ್ ತಿಳಿದಿರೋದಲ್ಲ, ಪದೇ ಪದೇ ತಿಳ್ಕೋಬೇಕು ಅಂತ ಒದ್ದಾಡ್ತಾ ಇರೋದು.
ಓಹೋ, ಎಲ್ರು ನಿನ್ನೆ ಹೊಗಳುತ್ತಿದ್ರೆ ನಿಂಗೆ ದೃಷ್ಟಿ ಆಯ್ತದೆ, ನಿನ್ಮೇಲೆ ಕಣ್ ಬೀಳ್ತದೆ ಅಂತ ಹಿಂಗ್ ಹೇಳ್ತಿದ್ಯಾ? ಹಂಗ ಯಾರ ದೃಷ್ಟಿನೂ ತಾಗ್ದಂಗೆ ನಿಂಗ್ ದೃಷ್ಟಿ ಬಟ್ಟಾಗ ನಾನ್ ಇರ್ತೀನಿ ಕಣ್ ಬಿಡಮ್ಮೆ. ಆದ್ರೆ ಇನ್ನೊಂದ್ ಕಿತ ತೆಪ್ಪಾಗದೆ ಹಂಗೆ ಹಿಂಗೆ ಅಂದ್ರೆ ಅಷ್ಟೇ. ಆಮ್ಯಾಗೆ ನೋಡಮ್ಮೆ, ನೀನ್ ತೆಪ್ಪ ಮಾಡಿದ್ಯಾ ಅಂದ್ರೆ ನಾನಲ್ಲ, ಸಾಕ್ಷಾತ್ ಆ ಭಗವಂತನೇ ನಂಬಕ್ಕಿಲ್ಲ ಕಣಮ್ಮೆ.
ಯಾಕ್ ಗೌಡ್ರೆ, ನನ್ ಮನುಷ್ಯಲ್ವೇ? ಅನ್ಮಾಕೆ ತಪ್ಪಾಗ್ದೆ ಇರ್ತದ ಹೇಳಿ? ಗೊತ್ತೋ ಗೊತ್ತಿಲ್ದೇನೋ ಎಲ್ರಿಂದನೂ ತೆಪ್ಪ ಆಯ್ತದೆ, ಅದ್ರಿಂದ ಕೆಟ್ಟದು ಆಯ್ತದೆ.
ಓ, ಏನೋ ಸಣ್ಣ ಪುಟ್ಟ ತಪ್ಪಾಗಿರೋದ್ನ ಮನ್ಸಲ್ಲಿ ಇಕ್ಕೊಂಡು ಕೊರಗ್ತಾ ಇದೀ. ಆದ್ರೂ ನಿನ್ನಿಂದ ದೊಡ್ಡದಾಗೆ ಒಳ್ಳೇದಾಗೈತಲ್ಲ ಬಿಡು.
ಗೌಡ್ರೆ, ಈ ನಿಮ್ಮ ಹೊಗಳಿಕೆನ ನನ್ನಿಂದ ಸಹಿಸಕ್ ಆಯ್ತಾ ಇಲ್ಲ. ಇವತ್ತಿನ ಸಂಭ್ರಮಕ್ಕೆ ನಾನ್ ಕಾರಣ ಹೌದೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವತ್ತು ನಿಮ್ ಸಂಕಟಕ್ಕೆ ನಾನೇ ಕಾರಣ ಆಗಿವ್ನಿ.
ಸಂಕಟಕ್ಕೆ ಕಾರಣ ಆಗಿದ್ಯಾ ಅಮ್ಮೆ? ನಿನ್ನಿಂದ ಆಗಿರೋ ತಪ್ಪಾದ್ರೂ ಏನು ಹೇಳಮ್ಮೆ?
ಗೌಡ್ರೆ, ಅದು ನನ್ನ ಹೆಸರು ವಿದ್ಯಾ ಅಂತ. ನಮ್ಮ ಅಟ್ಟಿನಲ್ಲಿ ನಾಳೆನೆ ನನ್ ಮದ್ವೆ ಏರ್ಪಾಟ್ ಮಾಡೋರೆ. ನನಗಿನ್ನೂ ಹದಿನೆಂಟು ವರ್ಷ ತುಂಬಿಲ್ಲ. ಈ ಮದ್ವೆನ ನಿಲ್ಸಿ ಸಹಾಯ ಮಾಡಿ ಸರ್. ಅದು ಯೋನು ಅಂದ್ರೆ ನಾನ್
ಅದೇನು ಇಲ್ಲ ಪಾನು ಇಲ್ಲ, ಮಾವಯ್ಯ ಅರ್ಜೆಂಟ್ ಕರೀತಾವ್ರೆ, ತಾವ್ ಹೋಗ್ಬೋದು.
ಲೇ ಒಸಿ ಅಮ್ಮಿಕ ನಿಂತ್ಕೊಳ್ಳ, ಏನೋ ಒಸಿ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಾ ಇದೀವಿ. ನೀ ಹೇಳಮ್ಮೆ.
ಆಹಾ, ಮದ್ವೆಗೂ ಮುಂಚೆ ಅಪ್ಪಯ್ಯ ಕರೀತಾವ್ರೆ ಅಂದ್ರೆ ಸಾಕು, ಕಣ್ ಮುಚ್ಚಿ ಕಣ್ ಬಿಡೋದ್ರೊಳಗಡೆ ಅಪ್ಪಯ್ಯನ ಮುಂದೆ ನಿಂತ್ಕತಿದ್ದೆ. ಆದ್ರೀಗ ನೋಡು, ಮುಖ್ಯವಾದ ವಿಷಯ ಮಾತಾಡ್ತಾ ಇದ್ದೀನಿ, ಇರು ಅಂತ ಹೇಳ್ತಾ ಇದೀಯ. ಹಂಗಾರೆ ನಿಂಗೆ ಮಾವಿನ ಮಾತಿಗಿಂತ ಹೆಂಡ್ರು ಮಾತೆ ಮುಖ್ಯ ಆಯ್ತಾ?
ಲೇ ಕ್ವಾಟ್ಲೆ, ಅದ್ಯಾವ್ರ ಮುಖ್ಯವೋ ನಮ್ಮ ಅಪ್ಪಯ್ಯ ಮುಖ್ಯವೋ ಅಂತ ಹೇಳಿದ್ರೆ ನಮ್ಮ ಅಪ್ಪಯ್ಯ ಮುಖ್ಯ ಅಂತ ಹೇಳೋನ್ಕಳ್ಳ ನಾನು. ಅವರೇ ನನ್ನ ಪಾಲಿನ ದ್ಯಾವ್ರು ಅಂತ ಹೇಳ್ತೀನಿ.
ಹಂಗೇಳೋನು ಮತ್ತೆ ಇನ್ನು ಯಾಕೆ ಇಲ್ಲೇ ನಿಂತಿದ್ಯಾ ಅಂತೀನಿ.
ನೀ ನನ್ ಮಗ ಬಿಡಂಗ್ ಕಾಣಲ್ಲ ಅಮ್ಮೆ. ಈ ನನ್ ಮಗಂಗ್ ಮಾತು ಕೊಡಕ್ ಆಗಕ್ಕಿಲ್ಲ, ಅದೇನು ಅಂತ ಕೇಳ್ಕೊಂಬಂದ್ಬಿಡ್ತೀನಿ ತಡಿಯಮ್ಮೆ, ಬಂದ್ ಮಾತಾಡೋಣ. ಓನಲ್ಲ
ಏನ್ ಮಾಡಕ್ ಹೊಂಟಿದ್ದೀರಾ ಅದ್ಕೆಮ್ಮ?
ಆಯ್ತಾ ಇಲ್ಲ ಅಣ್ಣ, ಅವ್ರು ಪದೇ ಪದೇ ನೀನ್ ದ್ಯಾವತೆ ಅಂತ ಹೇಳ್ತಿದ್ರೆ ಚಾಕು ತಗೊಂಡು ಚುಚ್ಚಂಗ್ ಆಯ್ತಾ ಐತೆ. ನನ್ ಮನ್ಸಾಕ್ಷಿ ಹೇಳ್ತೈತೆ, ನೀನ್ ತಪ್ಪು ಮಾಡ್ತಾ ಇದ್ದಿ, ಅವ್ರ ಪ್ರೀತಿ ವಿಶ್ವಾಸಕ್ಕೆ ಮೋಸ ಮಾಡ್ತಾ ಇದ್ದಿ, ಅವ್ರು ನನ್ ಮೇಲೆ ಇಟ್ಟಿರೋ ನಂಬಿಕೆಗೆ ದ್ರೋಹ ಮಾಡ್ತಾ ಇದ್ದೀನಿ ಅಂತ. ನಾನ್ ಮುಚ್ಚಿಟ್ಟಿರೋ ಸತ್ಯ ನನ್ ಮನ್ಸು ಒಳಗಡೆ ದೊಡ್ಡದಾಗ್ ಕಾಡ್ತಾ ಇದೆ ಅಣ್ಣಯ್ಯ.
ಅದ್ಕೆಮ್ಮ, ಅದು ನಿಮ್ ತಪ್ಪು ಕಲ್ಪನೆ. ಇವತ್ತು ಈ ಅಟ್ಟಿಗೆ ನಿಮ್ಮಿಂದ ಆಗಿರೋದೆಲ್ಲ ಒಳ್ಳೇದಯ್ಯ. ಇವತ್ತು ಈ ಅಟ್ಟಿ ಒಳಗೆ ಖುಷಿ ನೆಮ್ಮದಿ ತುಂಬಿರೋದಕ್ಕೆ ನೀವೇ ಕಾರಣ. ಈಗ ಸತ್ಯ ಹೇಳಿ ಆ ನೆಮ್ಮದಿನ ಹಾಳಾಗ ಕಾರಣ ಆದಿರೇ? ಬೇಡ ಅದ್ಕೆಮ್ಮ, ಮೊದ್ಲು ನೀವು ತೆಪ್ಪು ಮಾಡಿದೀನಿ ಅನ್ನೋದನ್ನ ನಿಮ್ ಮನ್ಸಿಂದ ತೆಗ್ದಾಕಿ. ಈಗ ಹೆಂಗಿದ್ದೀರೋ ಹಂಗೆ ಇದ್ ಬಿಡಿ. ನಿಮ್ಮಿಂದಾಗಿ ಮನೆ ಖುಷಿ ಕಾಣೆ ಆಗದ್ ಬೇಡ. ನಾನೊಬ್ಬ ಅಣ್ಣನಾಗಿ ಹೇಳ್ತಾ ಇದ್ದೀನಿ, ಕೈ ಮುಗಿದ್ ಕೇಳ್ಕೊತಾ ಇದ್ದೀನಿ, ಇದನ್ನ ಇಲ್ಲಿಗೆ ಬಿಟ್ಟು ನಿಮ್ ಮುಂದಿನ ಜೀವನ ಕಡೆ ಗಮನ ಕೊಡಿ ದಯವಿಟ್ಟು.
ಅಂದ್ರೆ ನೀನ್ ಇವಾಗ ಏನ್ ಮಾಡೋದಕ್ಕೊಂಡಿದ್ಯಮ್ಮ?
ಒಂದೇ ಕಲ್ಲಲ್ಲಿ ಎರಡ್ ಹಕ್ಕಿ ಒಡಿಯಕ್ಕೆ. ಈ ಫಂಕ್ಷನ್ನು ಸಂತೋಷನ ಸೆಲೆಬ್ರೇಟ್ ಮಾಡಕ್ಕಲ್ಲ, ಸಂತೋಷಕ್ಕೆ ಸಮಾಧಿ ಕಟ್ಟಕ್ಕೆ. ಅವಳನ್ನ ಎಟ್ಟಿ ಬಿಟ್ ಕಳ್ಸಕ್ಕೆ, ಆ ಶಿವರಾಮೇಗೌಡನ್ನ ರಾಜಕೀಯದಿಂದ ಸೋಲ್ಸಕ್ಕೆ.
ಅಮ್ಮ, ನೀನ್ ಹೇಳ್ತಾ ಇರೋದ್ ಕೇಳ್ತಾ ಇದ್ರೆ ಏಟ್ ಆನಂದ ಆಯ್ತಾ ಇದ್ ಗೊತ್ತೇ? ಮುಚ್ಚಿಟ್ಟಿರೋ ಸತ್ಯ ಆಚೆ ಬಂದ್ರೆ ಅವಳ ಅಟ್ಟಿಯಿಂದ ಆಚೆ ಹೋಯ್ತಾಳೆ ಅನ್ನೋದನ್ನ ಸರಿ, ಆದ್ರೆ ಇದರಿಂದ ದೊಡ್ಡಪ್ಪಂಗ್ ಹೆಂಗ್ ಸೋಲಾಯ್ತದೆ?
ಲೇ ಸುಭಾಸ, ಅವಳು ಬಂಡವಾಳ ಬೈಲಾದ್ರೆ ಊರ್ ಜನರ ಮುಂದೆ ಆ ಶಿವರಾಮೇಗೌಡನ್ ಮರ್ವಾದೆ ಹೋಯ್ತದೆ. ಎಲೆಕ್ಷನ್ ಟೈಮಲ್ಲಿ ಸೊಸೆನ ಮನೆಯಿಂದ ಆಚೆಗೆ ಹಾಕಿದ್ರು ಅನ್ನೋದೇ ಸಾಕಲ್ವೇನ್ಲ? ವಿರೋಧ ಪಕ್ಷದವರು ಇದನ್ನೇ ದೊಡ್ಡ ಸುದ್ದಿ ಮಾಡಿ ಅವನನ್ ಸೋಲ್ಸಕ್ ಏನ್ ಮಾಡ್ಬೇಕೋ ಅದನ್ ಮಾಡ್ತಾರೆ.
ಅವ್ವ, ನಿನ್ ತಲೆ ಅಂದ್ರೆ ತಲೆ ಕಣವ್ವ. ಒಂದೇ ವಿಚಾರ ಇಟ್ಕೊಂಡು ಇಬ್ರು ಶತ್ರುಗಳಿಗೂ ಸರಿಯಾಗಿ ಹಳ್ಳ ತೋಡಿದ್ಯಲ್ಲ.
ಅದ್ ಸರಿ ಕಣಮ್ಮ, ಈಗ ಇವರೆಲ್ಲ ಹಳೆ ವಿಷಯ ಮರೆತು ಸಂತೋಷದಾಗ ತೇಲಾಡ್ತಾವ್ರೆ. ಅವಳ ಮ್ಯಾಲ ಇದ್ದಿದ್ ಕ್ವಾಪನುವೇ ಇವ್ರಿಗೆಲ್ಲ ತಣ್ಣಗಾಗೋಗದೆ. ಈಗ ಅವಳಿಂದ ಈ ಅಟ್ಟಿಗ್ ಬರೀ ಒಳ್ಳೇದೇ ಆಗದೆ ಅಂತ ಅವಳನ್ ಕ್ಷಮಿಸ್ಬಿಟ್ರೆ ಏನ್ ಮಾಡೋದು?
ಸುಭಾಸ, ಕಬ್ಬಣ ತಣ್ಣಗಾಗದೆ ಯಾವ ಆಕಾರಕ್ಕೆ ಬೇಕಾ ಆ ಆಕಾರಕ್ಕೆ ತಟ್ಟಕ್ಕಾದತ್ತೇನ್ಲ?
ಚೆನ್ನಾಗಿ ಕಾಸ್ಬೇಕು, ಆಮ್ಯಾಕ್ ತಟ್ಟಬೇಕು. ಈ ಈಶ್ವರಿಗೆ ಯಾವ ಥರ ಬೇಕೋ ಆ ಥರ ಬಗ್ಗಿಸ್ಬೇಕು.
ಅರ್ಥ ಆಗ್ಲಿಲ್ಲ.
ಅವತ್ತವಳು ಫೋನ್ ಮಾಡಿರೋದ್ರಿಂದ ಆಗಿರೋದು ಬರೀ ಅವಮಾನ ಅಲ್ಲ, ಇವತ್ತಿಗೂ ಕೂಡ ಮರೆಯಕ್ಕಾಗದೇ ಇರೋ ನೋವನ್ನ ಅನುಭವಿಸ್ತಿದೀವಿ ಅನ್ನೋದು ಅರ್ಥ ಮಾಡಿಸ್ಬೇಕು.
ಆದ್ರೆ ಅದನ್ನ ಅರ್ಥ ಮಾಡ್ಸೋದ್ ಹೆಂಗವ?
ಬಾಸ, ಆ ಶಿವರಾಮೇಗೌಡ ಕಂಬಿ ಹಿಂದಿರೋ ಫೋಟೋವ ನಿನ್ನ ಕಳ್ಸಿದ್ದೀನಿ, ತೆಗಿಲ.